ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಹಳ ದಿನಗಳಾಯ್ತಲ್ಲ ನಾನು ಕೆಲವರ ಪವಾಡವನ್ನು ವಿವರಿಸಿಲ್ಲ. ತುಂಬ ಜನ ನನಗೆ ಕರೆ ಮಾಡಿ ತುಂಬ ಪವಾಡಗಳನ್ನು ಹೇಳಿದ್ದಾರೆ. ಇವತ್ತು ನಾನು ಕೆಲವರ ಅನುಭವಗಳನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕಿಂತ ಮೊದಲು ಒಂದು ತಪ್ಪಾದ ಪಾಸ್ವರ್ಡಿಂದ ನಿಮ್ಮ ಫೋನ್ ಲಾಕ್ ಓಪನ್ ಆಗಲ್ಲ ಅಂದಮೇಲೆ ತಪ್ಪಾದ ಕೆಲಸದಿಂದ, ತಪ್ಪಾದ ದಾರಿಯ ಆಯ್ಕೆಯಿಂದ, ತಪ್ಪಾದ ವ್ಯವಹಾರದಿಂದ ನಿಮ್ಮ ಒಂದು ಭಾಗ್ಯದ ಬಾಗಿಲು ಹೇಗೆ ತೆರೆಯಲು ಸಾಧ್ಯ? ಹಾಗಾಗಿ ಪ್ರಾಮಾಣಿಕ ಪ್ರಯತ್ನದ ಜೊತೆ ಉದ್ದೇಶವು ಒಳ್ಳೆಯದರಿಂದ ಕೂಡಿರಬೇಕು. ಲಕ್ಷ್ಯದ ಕಡೆ ಗಮನ ಕೊಟ್ಟರೆ ಲಕ್ಷ್ಮಿ ತಾನಾಗಿಯೇ ಒಲಿದು ಬರ್ತಾಳೆ. ಲಕ್ಷ್ಮಿ ಅಂದರೆ ಕೇವಲ ಹಣ ಅಷ್ಟೇ ಅಲ್ಲ, ಲಕ್ಷ್ಯ. ಅದನ್ನು ಅರಿತರೆ ಹಣದ ಹಿಂದೆ ಅಲ್ಲ, ಲಕ್ಷ್ಯದ ಕಡೆ ಗಮನ ಕೊಡ್ತೀವಿ ಅಲ್ವಾ ಸ್ನೇಹಿತರೆ? ಹಾಗಾದರೆ ನಾನು ಹೇಳಿದ ಈ ಮಾತುಗಳು ನಿಮ್ಮ ಮನದಾಳಕ್ಕೆ ಇಳಿದಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಳಿದ್ರೆ ಹಾಗಾದರೆ ಈಗ ಮುಂದಿನ ಪವಾಡ ಕೇಳಲಿಕ್ಕೆ ತಯಾರಾಗಿರಿ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋದು ಎಷ್ಟು ಅರ್ಥಗರ್ಭಿತವಾದ ಮಾತಲ್ಲ. ಗುರುವಿಗೆ ಗುಲಾಮನಾಗುವ ತನಕ ಆ ಭಗವಂತನನ್ನು ಕೂಡ ನಾವು ಹೋಲಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಗುರು ಮಹಿಮೆ ಅಪಾರ. ಶ್ರೀಕೃಷ್ಣ ಜಗದೋದ್ಧಾರಕ. ಶ್ರೀರಾಮನನ್ನ ಪುರುಷೋತ್ತಮ ಅಂತ ಕರೀತಾರೆ. ಯಾಕೆ ಹೇಳಿ? ನೀತಿ, ಶಿಸ್ತು, ನೈತಿಕತೆ, ಮೌಲ್ಯ, ಕರ್ತವ್ಯಗಳನ್ನು ಅನುಸರಿಸಿ ಲೋಕಕ್ಕೆ ಮಾದರಿಯಾದವರು. ಇಂಥವ್ರಿಗೂ ಕೂಡ ಗುರುವಿದ್ರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಗುರುವಿನ ಮಹಿಮೆಯನ್ನು ರಾಮ, ಕೃಷ್ಣ, ಬಾಬಾ ಎಲ್ಲರೂ ಸಾರಿದ್ದಾರೆ. ಬಾಬಾರವರು ಗುರುವೇ, ಆದರೆ ಅವರಿಗೂ ಒಬ್ಬ ಗುರುವಿದ್ರು. ಎಲ್ಲರ ಅವತಾರದ ಕಾಲದಲ್ಲೂ ಕೂಡ ಗುರುವಿಗೆ ಪ್ರಾಧಾನ್ಯತೆಯನ್ನು, ಮಹತ್ವವನ್ನು, ಗುರುವಿನ ಮಹಿಮೆಯನ್ನು ಸಾರಿದ್ದಾರೆ. ಅಂದರೆ ಅವರೂ ಕೂಡ ಗುರುವನ್ನು ಅರಸಿ ವಿದ್ಯಾಭ್ಯಾಸವನ್ನು ಕಲಿತು ಗುರು ಮುಖೇನನೇ ಜೀವನವನ್ನು ಪ್ರಾರಂಭ ಮಾಡಬೇಕು. ಆಗ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ, ಸಮಸ್ಯೆಗಳಿಲ್ಲದೆ ನಿರಾತಂಕವಾಗಿ ಗುರಿಯನ್ನು ಮುಟ್ಟಲಿಕ್ಕೆ ಆ ಗುರು ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಕೆಲವೊಮ್ಮೆ ನಮ್ಮ ಪಾಪಗಳಾಗಿರ್ಬೋದು, ಇನ್ಯಾವುದೇ ರೀತಿ ತಪ್ಪು ನಿರ್ಧಾರಗಳಿಂದ ನಮ್ಮ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಏನೇ ಒಂದು ಅಡ್ಡಿ ಆತಂಕಗಳು, ಸಮಸ್ಯೆಗಳು ಎದುರಾದಾಗ ಆ ಗುರುವು ತಮ್ಮ ಪುಣ್ಯದ ಫಲವನ್ನು ನಮಗೆ ಕೊಟ್ಟು ಮುಂದೆ ಹೋಗಲಿಕ್ಕೆ ದಾರಿಯನ್ನು ತೆರೆದುಕೊಡ್ತಾರೆ. ಅಂತಹ ಗುರುವಿನ ಮಹಿಮೆ ಅಪಾರ ಸ್ನೇಹಿತರೆ. ಇದನ್ನು ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಗುರುವಿಂದ ಮಾತ್ರವೇ ಸಾಧ್ಯ. ಹಾಗೆ ಸ್ನೇಹಿತರೆ, ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ನನ್ನನ್ನು ಬಾಬಾ ಈ ಒಂದು ಕೆಲಸಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದರಿಂದ ನನಗೆ ಹೊರದೇಶಗಳಿಂದ ಕೂಡ ಕೆಲವು ಕರೆಗಳು ಬರ್ತವೆ ಸ್ನೇಹಿತರೆ. ಅದರಲ್ಲಿ ಲಂಡನ್ನಿಂದ ಒಬ್ಬರು ನನಗೆ ಫೋನ್ ಮಾಡಿದ್ರು. ಕರೆ ಬರ್ತವೆ ಸ್ನೇಹಿತರೆ. ಅಂದರೆ ಎಲ್ಲಿಂದ ಎಲ್ಲಿಗೆ ಒಂದು ಸಂಬಂಧ ಅಂತಾರಲ್ಲ, ಅದು ನಾವೊಬ್ಬರ ಜೊತೆ ಹೊರದೇಶದಲ್ಲಿ ಇರೋರ ಜೊತೆ ನಾವು ಮಾತಾಡ್ತಾ ಇದ್ವಿ ಅಂದರೆ ಇದು ಸುಮ್ಮನೆ ಅಲ್ಲ, ಅದು ಸಮಯಕ್ಕೆ ಸರಿಯಾಗಿ ಅವ್ರು ನಮಗೆ ಫೋನ್ ಮಾಡಬೇಕು, ನಾವು ಅವ್ರ ಜೊತೆ ಮಾತಾಡಬೇಕು, ಇದೆಲ್ಲವೂ ಪೂರ್ವ ನಿರ್ಧಾರಿತ. ಕರ್ಮ ಸರಿಯಾದ ಕೆಲಸವನ್ನು ತನ್ನ ಸರಿಯಾದ ಸಮಯಕ್ಕೆ ಮಾಡುತ್ತೆ. ಆದರೆ ನಾವು ಗುರುವಿನ ಒಂದು ಶರಣದಲ್ಲಿ ಇದ್ದಾಗ ಮಾತ್ರ ನಮಗೆ ಸರಿಯಾದದ್ದೇ ಸಿಗೋದು. ಇಲ್ಲ ಅಂದರೆ ನಮ್ಮ ಜೀವನದಲ್ಲಿ ಎಲ್ಲ ತಪ್ಪಾದ ನಿರ್ಧಾರಗಳನ್ನೇ ತಗೊಂಡು ತಪ್ಪಾದದನ್ನೇ ಪಡ್ಕೊಳ್ತಾ ಹೋಗ್ತೀವಿ. ಭಾಗ್ಯದಲ್ಲಿ ನಮಗೆ ಒಳ್ಳೆಯದೇ ಸಿಗಬೇಕು ಅಂತ ಹೇಳಿ ಬರೆದಿದ್ರು ಅದನ್ನು ತೆಗೆದುಕೊಳ್ಳುವ ಒಂದು ಸರಿದಾರಿ ನಮಗೆ ತಿಳಿಯದೆ ಒದ್ದಾಡ್ತಾ ಇರ್ತೀವಿ. ಆ ಭಾಗ್ಯ ನಮ್ಮನ್ನು ಎದುರು ನೋಡ್ತಾ ಇರತ್ತೆ, ನೀನು ಬಾ, ನಿನಗೋಸ್ಕರ ಇಲ್ಲೆಲ್ಲ ಇದೆ, ಕೊಟ್ಟಿದ್ದಾರೆ ಭಗವಂತ, ತೊಗೊಂಡು ಹೋಗು ಅಂತ.
ಕೆಲವೊಂದು ಸಾರಿ ಆ ದಾರಿ ಯಾವುದು ಅಂತಲೇ ನಮಗೆ ಗೊತ್ತಾಗೋದಿಲ್ಲ, ಕೆಲವೊಂದು ಸಾರಿ ನಾವು ಹುಡುಕುವ ಪ್ರಯತ್ನವೂ ಪಡೋದಿಲ್ಲ. ಯಾಕಂದರೆ ನಾವು ಒಪ್ಕೊಂಡ್ಬಿಡ್ತಿರ್ತೀವಿ, ಇದೇ ನಮ್ಮ ಜೀವನ, ಇದೇ ನಮ್ಮ ಹಣೆ ಬರಹ ಅಂತೇಳಿ. ಆದರೆ ಗುರುವಿನ ಶರಣಕ್ಕೆ ಹೋದಾಗಲೇ ನಮಗೆ ಹೊಸದೊಂದು ಬೆಳಕು ಚೆಲ್ಲೋದು ನಮ್ಮ ಜೀವನದ ಮೇಲೆ. ನಿನ್ನ ಜೀವನ ಇಷ್ಟೇ ಅಲ್ಲ, ಮುಂದೆ ಕೂಡ ತುಂಬ ವಿಶೇಷವಾಗಿದೆ, ಅದನ್ನು ಹೋಗಿ ಪಡ್ಕೊಳ್ಳೋಕ್ಕೆ ನಾನು ನಿನಗೆ ದಾರಿ ತೋರಿಸ್ತೀನಿ ಅಂತೇಳಿ ಗುರುವು ಹೊಸ ಅಧ್ಯಾಯವನ್ನು ಪ್ರಾರಂಭಿಸ್ತಾರೆ. ಈಗ ನಿಮ್ಮ ನಮ್ಮೆಲ್ಲರ ಜೀವನದಲ್ಲಿ ಆ ಅಧ್ಯಾಯವನ್ನು ನಾವು ಪ್ರವೇಶ ಮಾಡಿದ್ದೀವಿ. ಖಂಡಿತ ಒಂದು ಉತ್ತಮವಾದ ದಡ ಬಾಬಾ ಸೇರಿಸಿಯೇ ತೀರ್ತಾರೆ. ಯಾಕಂದರೆ ಅವರು ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಶ್ರೀಕೃಷ್ಣನೇ ಅನ್ಕೊಳ್ಬೋದಿತ್ತಲ್ಲ, ಅವರೇ ಜಗದೋದ್ಧಾರಕ ಆದಮೇಲೆ ಅವರಿಗೆ ಗುರುವಿನ ಅಗತ್ಯ ಇತ್ತಾ? ಯೋಚನೆ ಮಾಡಿ. ಅಲ್ಲಿಗೆ ಗುರುವಿನ ಮಹತ್ವ ಎಷ್ಟಿದೆ ಅಂತೇಳಿ ಆ ಭಗವಂತನೇ ಸಾರಿದ್ದಾರೆ ಅಂತ ಹೇಳಿ. ಹಾಗೆ ಸ್ನೇಹಿತರೆ, ಈ ಮಾಧ್ಯಮದ ಮೂಲಕ ಅನೇಕ ರೀತಿಯ ಸಾಯಿ ಭಕ್ತರು ನನಗೆ ಕನೆಕ್ಟ್ ಆಗ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ನನಗೆ ಇವತ್ತು ಫೋನ್ ಮಾಡಿದಾಗ ಬೆಳಗ್ಗೆ ಅವ್ರು ಹೇಳ್ತಾ ಇದ್ರು, ಬೆಳಗಿನ ಜಾವನೇ ಫೋನ್ ಬಂತು, ನನಗೆ ಆಶ್ಚರ್ಯ ಆಯಿತು, ಫೋನ್ ರಿಸೀವ್ ಮಾಡಿದೆ, ಇಷ್ಟು ಬೆಳಗ್ಗೆ ಯಾರಪ್ಪ ಫೋನ್ ಮಾಡ್ತಾ ಇದ್ದಾರೆ ಅಂತೇಳಿ. ಅವರಿಗಾಗ ರಾತ್ರಿ ಆಗಿರುತ್ತೆ, ಇನ್ನೂ ಮಲಗುವಂಥ ಸಮಯ, ನಮಗೆ ಆಗಲೇ ಎದ್ದು ಕೆಲಸ ಶುರು ಮಾಡುವಂಥ ಸಮಯ ಶುರುವಾಗಿರುತ್ತೆ. ಅವ್ರು ಮಾಡಿದಾಗ ನಾನು ರಿಸೀವ್ ಮಾಡಿದೆ. ನಾನು ನಿಮ್ಮ ವೀಡಿಯೋಗಳನ್ನು ಒಂದು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ. ನಾನು ಬಾಬಾರವರನ್ನು ಬಹಳ ವರ್ಷಗಳಿಂದ ಆರಾಧನೆ ಮಾಡ್ತಾ ಇದ್ದೆ. ಆದರೆ ಈಗ ನಿಮ್ಮ ವಿಡಿಯೋಗಳಿಂದ ನನಗೆ ಯಾವ ರೀತಿ ಪ್ರೇರಣೆ ಸಿಕ್ಕಿದೆ ಅಂದರೆ, ಬಾಬಾರವರು ನಮ್ಮ ಜೊತೆ ಮಾತಾಡ್ತಾರೆ ಅಂದರೆ ನಾವು ಎಲ್ಲಿ ಅವರನ್ನು ನೋಡಬೇಕು ಅಂತೇಳಿ ಬಯಸ್ತೀವೋ ಆ ಸಮಯದಲ್ಲಿ ಅವರು ನಮಗೆ ಭರವಸೆಯಾಗಿ ಕಾಣಿಸ್ಕೊಳ್ತಾರೆ. ಎಲ್ಲ ರೀತಿಲೂ ನಮ್ಮ ಮಾತುಗಳನ್ನು ಅವರು ಆಲಿಸ್ತಾರೆ, ಹಾಗೆ ನಮ್ಮನ್ನು ಗಮನಿಸ್ತಾ ಇದ್ದಾರೆ. ನಾವು ಎಲ್ಲಿದ್ದೀವಿ, ಹೇಗಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ಏನು ಮಾಡಬೇಕು, ಏನು ಮಾಡಬಾರ್ದು ಎಲ್ಲವನ್ನು ಅವರು ನಮಗೆ ತೋರಿಸ್ತಾ ಇದ್ದಾರೆ. ಒಂದು ಶಿಕ್ಷಣ ಕೊಡ್ತಾ ಇದ್ದಾರೆ, ಕೆಲವು ಅನುಭವಗಳ ಮೂಲಕ, ಕೆಲವು ಪಾಠಗಳ ಮೂಲಕ, ಕೆಲವು ಮೋಸಗಳ ಮೂಲಕ. ಒಟ್ಟಾರೆಯಾಗಿ ಅವರು ನಮ್ಮ ಜೊತೆ ಇದ್ದೇ ಇರ್ತಾರೆ. ನಿಮ್ಮ ವಿಡಿಯೋಗಳಿಂದ ಅದು ಇನ್ನೂ ನನಗೆ ಜೀವಂತವಾಗಿ ಉಪಸ್ಥಿತಿಯ ಅನುಭವವನ್ನು ಮಾಡಿಸಿದೆ. ಅದು ಹೇಗೆ ಅಂದರೆ, ನಾನು ಮೊನ್ನೆ ಒಂದು ಯಾವುದೋ ಒಂದು ವಿಚಾರಕ್ಕೆ ಲಂಡನ್ನಿಗೆ ಹೋಗಿದ್ದೆ. ಆ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ನನಗೆ ಬಾಬಾರವರನ್ನು ನೋಡಬೇಕು ಅನಿಸುತ್ತೆ. ಯಾಕಂದರೆ ನಾನೊಂದು ಸಂದಿಗ್ಧ ಸ್ಥಿತಿಯಲ್ಲಿದ್ದೆ, ಯಾವುದೋ ಒಂದು ಸಮಸ್ಯೆಯನ್ನು ಎದುರಿಸುವ ಸಂದರ್ಭ ಅದು. ಆ ಸಮಯಕ್ಕೆ ನಾನು ಅಲ್ಲಿಗೆ ಹೋಗಬೇಕಾಗಿತ್ತು. ನನಗೆ ಎಲ್ಲೋ ಒಂದು ರೀತಿಲಿ ಮನಸ್ಸಲ್ಲಿ ಆತ್ಮವಿಶ್ವಾಸ ಕಡಿಮೆ ಆದ ಹಾಗೆ ಅನ್ನಿಸ್ತು. ನನಗೆ ತಕ್ಷಣ ನಿಮ್ಮ ಒಂದು ವಿಡಿಯೋ ಬಂತು, ನನಗೆ ನೋಟಿಫಿಕೇಷನ್ ಬಂದ ತಕ್ಷಣ ನನಗೊಂದು ಟಕ್ಕಂತ ಮನಸ್ಸಲ್ಲಿ ಒಂದು ಐಡಿಯಾ ಬಂತು, ಬಾಬಾರವರನ್ನೇ ಪ್ರಾರ್ಥನೆ ಮಾಡಬೇಕಲ್ವಾ, ನಾನು ಯಾಕೆ ಮರ್ತ್ಬಿಟ್ಟೆ ಅಂತ ಹೇಳಿ. ನಾನು ಧೈರ್ಯಗೆಡಬಾರ್ದು, ನಾನು ಧೈರ್ಯವಾಗಿರಬೇಕು, ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಯಾಕೆ ಹೆದರಬೇಕು, ಅವರೇ ನನಗೆ ಮುಂದಿನ ದಾರಿ ತೋರಿಸ್ತಾರೆ. ಛೇ, ನಾನು ಎಂಥ ತಪ್ಪು ಮಾಡ್ತಾ ಇದ್ದೀನಲ್ಲ ಅಂತೇಳಿ ನನಗೆ ತಕ್ಷಣ ಮೊದಲನೇ ಅನುಭವ ಕೊಟ್ಟರು ಬಾಬಾ. ಯಾಕೆ ಹೆದರ್ತಾ ಇದೆಯಾ, ಯಾಕೆ ಚಿಂತೆ ಮಾಡ್ತಾ ಇದೆಯಾ, ಯಾಕೆ ಆತಂಕಕ್ಕೊಳಗಾಗಿದೆಯಾ, ಅಲ್ಲಂಥದ್ದು ಏನಾಗ್ಬಿಡುತ್ತೆ, ನಾನು ನಿನ್ನ ಜೊತೆಗಿದ್ದೀನಲ್ಲ, ನನ್ನನ್ನು ಸ್ಮರಣೆ ಮಾಡ್ಕೋ, ನಾನು ದಾರಿ ತೋರಿಸ್ತೀನಿ ಅನ್ನೋ ರೀತಿಲಿ ನನಗೆ ನಿಮ್ಮ ವಿಡಿಯೋ ಬಂದು ನನ್ನ ಮನಸ್ಸಲ್ಲಿರುವ ಒಂದು ಭಯವನ್ನು ನಿರಾತಂಕ ಮಾಡ್ತು, ದೂರ ಮಾಡಿ ನಾನು ತಕ್ಷಣ ಸ್ವಲ್ಪ ಕೂಲಾದೆ. ಕೂಲಾಗಿ ತಕ್ಷಣ ಬಾಬಾರವರ ಸ್ಮರಣೆ ಮಾಡಿದೆ, ನೀವು ಹೇಳಿದಂತೆ ನೆನೆಸ್ಕೊಂಡೆ. ಹಾಗೆ ನೀವು ಹೇಗೆ ಹೇಳ್ತೀರಲ್ಲ ಅದೇ ರೀತಿ ನಾನು ಬಾಬಾರವರ ಜೊತೆ ಮಾತಾಡಿದೆ. ಬಾಬಾ, ನಾನು ಇಂಥ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಅದು ಯಾವುದೋ ರೀತಿ ಒಂದು ಸಂದಿಗ್ಧ ಸ್ಥಿತಿಯಾಗಿದೆ, ಅಲ್ಲಿ ನನ್ನ ಪರವಾಗಿ ಯಾರೂ ಇಲ್ಲ, ಅಲ್ಲೊಂದು ರೀತಿ ಗಲಭೆ ಉಂಟಾದಂಗೆ ಆಗಿಬಿಟ್ಟಿದೆ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, ನನಗಲ್ಲಿ ಏನು ಮಾತಾಡಬೇಕು ಏನು ಎತ್ತ ಏನೂ ಗೊತ್ತಾಗ್ತಾ ಇಲ್ಲ, ನೀವು ಅಲ್ಲಿ ಎಲ್ಲ ರೀತಿಯಲ್ಲೂ ನನಗೆ ಸಹಾಯ ಮಾಡಬೇಕು, ನೀವೇ ನನ್ನ ಜೊತೆಗೆ ಬರಬೇಕು, ಅಲ್ಲಿ ಎಲ್ಲ ರೀತಿಲೂ ಅವರನ್ನು ಎದುರಿಸಿ ನಾನು ಮಾತಾಡುವಂಥ ಧೈರ್ಯ ಆತ್ಮವಿಶ್ವಾಸ ನೀವೇ ನನ್ನೊಳಗಿನಿಂದ ಕಾರ್ಯನಿರ್ವಹಿಸಿ ನನಗೆ ಕೊಡಬೇಕು ಅನ್ನೋ ರೀತಿಲಿ ನಾನು ತಕ್ಷಣ ಪ್ರಾರ್ಥನೆ ಮಾಡಿಕೊಂಡೆ. ಆದರೂ ನನಗೆ ಬಲ ಸಾಕಾಗಲಿಲ್ಲ. ಬಾಬಾ, ಇಂಥ ದೇಶದಲ್ಲಿ ನಾನು ಮಧ್ಯ ರೋಡಲ್ಲಿ ಹೋಗ್ತಾ ಇದ್ದೀನಿ, ಈ ಸಿಟಿ ಮಧ್ಯೆ ಇದ್ದೀನಿ, ನಾನು ಸೆಂಟ್ರ್ ಆಫ್ ಲಂಡನಲ್ಲಿ ಇದ್ದೀನಿ ನಾನೀಗ. ಈ ಸಮಯದಲ್ಲಿ ನನಗೆ ನೀವು ಕಾಣಿಸ್ಕೊಂಡು ನನಗೆ ಭರವಸೆ ಕೊಡಬೇಕು. ಆಗ ನನಗೆ ಪೂರ್ಣ ವಿಶ್ವಾಸ ಬರುತ್ತೆ, ನಾನು ಹೋಗ್ತಾ ಇರುವ ಜಾಗ ನನಗೆ ಸೇಫ್ ಆಗಿದೆ, ಅಲ್ಲಿ ನನಗೇನು ತೊಂದರೆ ಬರೋದಿಲ್ಲ, ನನಗಿಂತ ಮೊದಲೇ ನೀವು ಅಲ್ಲಿದ್ದು ಎಲ್ಲ ರೀತಿಯಲ್ಲೂ ಸರಿಪಡಿಸಿ ನನಗೆ ಅಲ್ಲಿ ಗೆಲುವನ್ನೇ ತಂದುಕೊಡ್ತೀರಿ, ಆ ವಿಶ್ವಾಸ ಬರುತ್ತೆ ನನಗೆ. ಈ ಕ್ಷಣ ನೀವು ಈ ಇದರಲ್ಲಿ ಕಾಣಿಸ್ಕೊಳ್ಬೇಕು ಈ ಜಾಗದಲ್ಲಿ. ಅದು ಸಾಧ್ಯನಾ ಅಂದರೆ ಇಲ್ಲಿ ಸಾಧ್ಯ ಇಲ್ಲ ಅಂತ ನನಗೆ ಗೊತ್ತು, ಯಾಕಂದರೆ ಇದು ಲಂಡನ್, ನಿಮ್ಮ ಫೋಟೋ ಇಲ್ಲಿರೋಕ್ಕೆ ಹೇಗೆ ಸಾಧ್ಯ? ನೀವು ನನ್ನ ಆತ್ಮದಲ್ಲಿದ್ದೀರಾ, ಕಣ್ಮುಚ್ಚಿದ್ರೆ ನಂಗೆ ಕಾಣಿಸ್ತೀರಾ, ನನ್ನ ಹೃದಯದಲ್ಲಿ ನೀವು ನೆಲೆಯಾಗಿದ್ದೀರಾ, ಆ ಒಂದು ಅನುಭವ ನನಗಿದೆ. ಆದರೂ ನನಗೆ ಯಾಕೋ ಏನೋ ನಿಮ್ಮನ್ನು ಈ ಸ್ಥಳದಲ್ಲಿ ನೋಡಬೇಕು ಅಂತೇಳಿ ಅನ್ನಿಸ್ತಾ ಇದೆ, ಯಾಕಂದರೆ ನಾನು ಹೋಗ್ತಾ ಇರುವ ಜಾಗನೇ ಅಂತ ಇದೆ, ಹಾಗೆ ನಾನು ಅಲ್ಲಿ ಸಿಕ್ಕಾಕೊಂಡಿರುವ ಸ್ಥಿತಿನೂ ಕೂಡ ಹಾಗಿದೆ. ಹಾಗಾಗಿ ನೀವು ನನಗೆ ಕಾಣಿಸ್ಕೊಳ್ಬೇಕು. ಆಗ ನನಗೆ ತುಂಬ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಸೆರೆಂಡರ್ ಆಗಿ ನಾನು ಹೋಗ್ಬಿಡ್ತೀನಿ. ನಾನು ಸೆರೆಂಡರ್ ಆಗಿದ್ದೀನಿ, ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಭಯ ಆಗ್ತಾಯಿದೆ. ಈ ರೀತಿ ಆಗತ್ತೆ ಅಲ್ವಾ ಸ್ನೇಹಿತರೆ? ನಾವು ಎಷ್ಟೇ ನಂಬಿದ್ರೂ ಕೂಡ ಕೆಲವೊಂದು ಸಂದಿಗ್ಧ ಸ್ಥಿತಿಗಳಾಗಿರ್ಬೋದು, ಕೆಲವು ಪರಿಸ್ಥಿತಿಗಳನ್ನು ಎದುರಿಸುವಂಥ ಸಂದರ್ಭ ಬಂದಾಗ ಎಲ್ಲೋ ಒಂದು ರೀತಿಲಿ ಮನಸ್ಸಲ್ಲಿ ಅಳುಕು ಉಂಟಾಗತ್ತೆ, ಭಯ ಉಂಟಾಗತ್ತೆ. ಯಾಕಂದರೆ ಮನುಷ್ಯನ ಸಹಜ ಗುಣ ಅದು. ಆಗ ಅವರಿಗೆ ಯಾವ ರೀತಿ ಅವರ ಜೀವನದಲ್ಲಿ ಒಂದು ಪವಾಡ ನಡೀತು ಅಂದರೆ, ಅರ್ಧ ಗಂಟೆ ಕಾರಲ್ಲಿ ಹತ್ತಿದಾರಂತವರು. ಅಂಥ ಅದ್ಭುತ ಪವಾಡವನ್ನೇ ನಡೆಸಿದ್ದಾರೆ ಬಾಬಾ. ಅಂಥ ಲಂಡನ್ನಲ್ಲಿ ಮಧ್ಯದಲ್ಲಿ ಅವರು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಬಾಬಾರವ್ರನ್ನ ಕಾಣಬೇಕು, ನೀವು ನನಗೆ ಕಾಣಿಸ್ಬೇಕು, ನನಗೆ ಆವಾಗಲೇ ನನಗೊಂದು ಸಮಾಧಾನ ಆಗೋದು, ನೀವು ನನ್ನ ಜೊತೆ ಇದ್ದೀರಾ, ನೀನು ಎಲ್ಲೇ ಇರು, ಹೇಗೆ ಇರು, ಏನೇ ಮಾಡ್ತಾ ಇರು, ನನ್ನನ್ನು ಮನಃಪೂರ್ವಕವಾಗಿ ನೀನು ಸ್ಮರಣೆ ಮಾಡಿದರೆ ನಿನ್ನ ಸಹಾಯಕ್ಕೋಸ್ಕರ ನಾನು ಬರ್ತೀನಿ ಅಂತೇಳಿ ನೀವು ಹನ್ನೊಂದು ವಚನಗಳಲ್ಲಿ ಒಂದು ಭರವಸೆಯನ್ನು ಕೊಟ್ಟಿದ್ದೀರಾ. ಅದನ್ನು ನಾನು ನೆನಪು ಮಾಡ್ಕೊಳ್ತಾ ಇದ್ದೀನಿ. ನೀವೀಗ ಅದರ ಪ್ರಕಾರ ನನಗೆ ಕಾಣಿಸ್ಕೊಳ್ಬೇಕು ಅಂದ ತಕ್ಷಣವೇ ಆ ಮಧ್ಯದಲ್ಲಿ ಒಂದು ಕಡೆ ತಿರುಗಿ ನೋಡಿದಾಗ ಅವರು ಅಲ್ಲಿ ಭಾರತೀಯರೊಬ್ಬರು ಬಾಬಾ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ರಂತೆ. ಅದರ ಹೆಸರು ಶ್ರೀ ಸಾಯಿ, ಅದರ ಪಕ್ಕ ಬಾಬಾರವರ ಫೋಟೋ. ಇದನ್ನು ನೋಡ್ತಿದ್ದ ಹಾಗೆ ಅವರು ಕಾರಲ್ಲಿ ಅರ್ಧ ಗಂಟೆ ಹತ್ತಿದಾರಂತೆ. ಕಾರ್ ಡ್ರೈವರ್ ಕೇಳ್ತಾ ಇದ್ದಾರೆ, ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳಿ. ಅಂದರೆ ಇವ್ರು ಹೋಗ್ತಾ ಇರೋ ಜಾಗದಲ್ಲಿ ಇವ್ರಿಗೆ ಏನಾದರೂ ಸಮಸ್ಯೆ ಆಗುತ್ತಾ, ಇಲ್ಲ ಯಾವುದಾದ್ರೂ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತೇಳಿ ಅವರು ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಕೇಳ್ತಾ ಇದ್ರಂತೆ. ಹಾಗೆ ಇವ್ರು ಹೇಳಿದ್ರಂತೆ, ಏನೂ ಆಗಿಲ್ಲ, ನೀನು ಮುಂದೆ ಹೋಗಿ ಆರಾಮಾಗಿ ನಿಧಾನಕ್ಕೆ ಹೋಗು, ನನ್ನ ಮನಸ್ಸಲ್ಲಿ ಏನೋ ಒಂದು ಪ್ರಶ್ನೆ ಇತ್ತು, ಅದಕ್ಕೆ ಉತ್ತರ ಸಿಕ್ತು, ಅದಕ್ಕೆ ನಾನು ಖುಷಿಯಾಗಿ ಅಳ್ತಾ ಇರೋದು, ಇದು ಆನಂದ ಬಾಷ್ಪ, ಇದು ಯಾವುದೇ ರೀತಿ ನೋವಲ್ಲ ಇದು ಅನ್ನೋ ರೀತಿಲಿ ತಮ್ಮ ಅನುಭವವನ್ನು ಹಂಚ್ಕೊಂಡ್ರಂತೆ. ಅದನ್ನೇ ನನಗೂ ಕೂಡ ಹೇಳಿದರು ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಾವು ಎಲ್ಲಿ ಅವ್ರು ನಮಗೆ ಕಾಣೋದೇ ಇಲ್ಲ ಅಂಥ ಜಾಗದಲ್ಲಿ ನೀವು ಕಾಣಬೇಕು ಅಂದರೆ ಅವ್ರು ಕಾಣಿಸ್ತಾರೆ. ಭರವಸೆ ಅಂದರೆ ನಿಮ್ಮ ನಂಬಿಕೆ, ನಿಮ್ಮ ಒಂದು ಸಂಪರ್ಕ ಅವ್ರ ಜೊತೆ ಆ ರೀತಿಯಾಗಿ ಕಮ್ಯುನಿಕೇಟ್ ಆಗಿರಬೇಕು. ಅಂದರೆ ನೀವೆಲ್ಲೇ ಇರಿ, ಹೇಗೆ ಇರಿ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ರೀತಿಯಲ್ಲೂ ನನಗೆ ದಾರಿ ತೋರಿಸ್ತಾರೆ, ಅವರು ಇದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಅಂದ್ಕೊಂಡಾಗ ಅದಕ್ಕೆ ಪ್ರತಿಸ್ಪಂದಿಸ್ತಾರೆ ನನ್ನ ಸಾಯಿ, ಅಂದರೆ ನಮ್ಮ ನಿಮ್ಮೆಲ್ಲರ ಸಾಯಿ ಸ್ನೇಹಿತರೆ. ಈ ಅನುಭವವನ್ನು ಕೇಳಿ ನಿಮಗೇನನ್ನಿಸ್ತು? ಹಾಗೆ ನಿಮ್ಮ ಜೀವನದಲ್ಲಿ ಈ ರೀತಿ ಏನಾದರೂ ಒಂದು ಅದ್ಭುತ ಪವಾಡ ನಡೆದಿದೆ, ಈ ರೀತಿ ಘಟನೆಗಳು ಸಾಕಷ್ಟು ನಡೆದಿದ್ದಾವೆ, ಅದರಲ್ಲಿ ಬಹಳ ಒಂದು ನಿಮಗೆ ಮರೆಯಲಾಗದ ಒಂದು ಅನುಭವವನ್ನು ನೀಡಿದೆ ಅಂದರೆ ಅದನ್ನು ಕಮೆಂಟಲ್ಲಿ ಬರೆದು ಹಾಕೋದನ್ನು ಮರಿಬೇಡಿ. ಅದನ್ನು ನಾನು ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಹಾಗಾದಮೇಲೆ ಬಾಬಾರವರ ಸ್ಮರಣೆ ಮಾಡಿಕೊಂಡು ನಾನು ಬಹಳ ಅಂದರೆ ಅದು ಮೂಕ ವಿಸ್ಮಿತಳಾಗ್ತಾರಂತಲ್ಲ, ಆ ರೀತಿಯ ಅನುಭವಕ್ಕೆ ಜಾರ್ಬಿಟ್ಟೆ. ಹಾಗೆ ನಾನು ಆ ಕೆಲಸಕ್ಕೆ ಹೋದಾಗ ಅಲ್ಲಿ ನಾನು ಯಾವ ರೀತಿ ಒಂದು ಎಕ್ಸ್ಪೆಕ್ಟ್ ಮಾಡಿದ್ನಲ್ಲ, ಇಲ್ಲ ಆ ಥರ ಆಗ್ಬೋದು, ಈ ಥರ ಆಗ್ಬೋದು, ನನ್ನನ್ನು ಎಲ್ಲರೂ ಒಂದು ಇದರಲ್ಲಿ ಟಾರ್ಗೆಟ್ ಮಾಡ್ಬೋದು, ಆ ಥರ ಎಲ್ಲ ಆತಂಕ ಏನಿತ್ತಲ್ಲ ಅದು ಯಾವುದೂ ಇರಲಿಲ್ಲ. ಅಲ್ಲಿ ನಾನು ಹೋದ ತಕ್ಷಣ ನನ್ನನ್ನೆಲ್ಲರೂ ನಗ್ನಗ್ತಾನೆ ಸ್ವಾಗತ ಮಾಡಿದರು. ಹಾಗೆ ಕೂಲಂಕುಷವಾಗಿ ಎಲ್ಲ ರೀತಿಯಲ್ಲೂ ಒಂದು ವಿಚಾರಣೆ ಮಾಡಿದರು. ಎಲ್ಲ ರೀತಿಯಲ್ಲೂ ಅದು ಹೇಗೆ ಅಂದರೆ ಹೂವು ಕೈಯಲ್ಲಿ ಹಿಡ್ಕೊಂಡ್ರೆ ಎಷ್ಟು ಹಗುರ ಫೀಲ್ ಆಗುತ್ತಲ್ಲ, ಆ ರೀತಿ ನನ್ನ ಮನಸ್ಸು ಇತ್ತು, ಆ ವಿಚಾರನೂ ಅಲ್ಲಿ ಎಲ್ಲ ರೀತಿಯೂ ಸಿದ್ಧಗೊಂಡಿತ್ತು. ಅಂದರೆ ಅನೇಕ ರೀತಿಯ ಪ್ರಶ್ನೆಗಳನ್ನು ಅವ್ರು ಮೊದಲೇ ನನಗೆ ಕೇಳಿದರು. ಆದರೆ ಅಲ್ಲಿ ಯಾವುದೇ ರೀತಿ ಆ ಥರ ಪ್ರಶ್ನೆಗಳೇ ಇರಲಿಲ್ಲ. ಯಾಕಂದರೆ ಮೊದಲೇ ಅವರಿಗೆ ಎಲ್ಲ ರೀತಿಯ ಉತ್ತರ ಸಿಕ್ಬಿಟ್ಟಿತ್ತಲ್ಲಿ, ಆ ರೀತಿಯ ಒಂದು ಫೀಲ್ ಇತ್ತಲ್ಲಿ. ನಾನಲ್ಲಿ ಹೋದಾಗ ಆ ವಾತಾವರಣ ನೋಡಿ ನನಗೆ ಎಲ್ಲೋ ಒಂದು ರೀತಿಲಿ ತುಂಬ ಅಂದರೆ ತುಂಬ ಧೈರ್ಯ ಇತ್ತು, ಬಾಬಾ ಇಲ್ಲಿದ್ದಾರೆ. ಯಾಕಂದರೆ ಆ ಸಭೆಯಲ್ಲಿ ಕುಳಿತ ಎಲ್ಲರನ್ನೂ ನಾನು ಬಾಬಾರವರ ಪ್ರತಿರೂಪ ಅಂತಲೇ ಬಿಂಬಿಸ್ತಾ ಇದ್ದೆ. ಹಾಗಾಗಿ ನನಗಲ್ಲಿ ಭಯನೇ ಆಗಲಿಲ್ಲ. ಹಾಗಾಗಿ ಎಲ್ಲ ರೀತಿಯಲ್ಲೂ ನಾನು ಅಂದ್ಕೊಂಡಿರೋ ಕೆಲಸ ಕಾರ್ಯ ಎಲ್ಲ ನಿರಾತಂಕವಾಗಿ ಮುಗೀತು. ಎಲ್ಲರೂ ನನ್ನನ್ನು ಅಪ್ರಿಷಿಯೇಟ್ ಮಾಡಿದರು, ತುಂಬ ಅಂದರೆ ಕೊಂಡಾಡಿದರು ಆ ಒಂದು ವಿಚಾರಕ್ಕಾಗಿ. ಹಾಗೆ ನನಗೆ ಒಳ್ಳೆಯ ರೀತಿಲಿ ಅಲ್ಲಿಂದ ಕಳಿಸ್ಕೊಟ್ರು. ನನಗಲ್ಲಿ ಒಂದು ಸ್ವತಂತ್ರತೆ ಸಿಕ್ತು, ಒಂದು ಒಳ್ಳೆಯ ರೀತಿಲಿ ಆ ಕೆಲಸದಲ್ಲೂ ಕೂಡ ನಾನು ಮುಂದುವರಿಲಿಕ್ಕೆ ಸಾಧ್ಯ ಮಾಡಿಕೊಟ್ರು ಬಾಬಾ. ಒಟ್ಟಾರೆಯಾಗಿ ಆ ಸಮಯಕ್ಕೆ ಸರಿಯಾಗಿ ನಾನು ಕುಗ್ಗಿದಂಥ ಸಂದರ್ಭದಲ್ಲಿ ನಿಮ್ಮ ಒಂದು ವಿಡಿಯೋ ಆ ಸಮಯದಲ್ಲಿ ನನಗೆ ಪ್ರೇರಣೆ, ಅಂದರೆ ನೋಟಿಫಿಕೇಷನ್ ಬಂದ ತಕ್ಷಣ ನನಗೆ ಏನೋ ಒಂದು ರೀತಿಲಿ ತುಂಬ ಭರವಸೆ ಮೂಡ್ತು. ಅಂದರೆ ನನಗೆ ಬಾಬಾ ಹೇಳಿದ್ದು ಈ ಮೂಲಕ ನಾನು ಇದ್ದೀನಿ ಅನ್ನೋ ರೀತಿಲಿ ನಿಮ್ಮ ವಿಡಿಯೋ ಸಮಯಕ್ಕೆ ಸರಿಯಾಗಿ ಸಿಕ್ತು. ಹಾಗಾಗಿ ನನಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತೇಳಿ ಅನ್ನಿಸ್ತು. ನಾನು ಮುಂದೆ ಯಾವಾಗಲಾದರೂ ಮಾತಾಡೋಣ ಅಂತೇಳಿ ನಂಬರ್ ಎತ್ತಿಟ್ಕೊಂಡಿದ್ದೆ. ಆದರೆ ಆ ಸಮಯದಲ್ಲಿ ಎರಡೂ ಒಂದು ಕೂಡಿ ಬಂದಿತ್ತು. ಅಂದರೆ ಆ ಸಮಯದಲ್ಲಿ ನಿಮ್ಮ ವಿಡಿಯೋಯಿಂದ ನನಗೆ ಪ್ರೇರಣೆ ಸಿಕ್ತು. ಹಾಗೆ ಮತ್ತೊಮ್ಮೆ ನಾನು ದೃಢವಾದ ವಿಶ್ವಾಸವನ್ನು ಹೊಂದಿ ಬಾಬಾರವರಲ್ಲಿ ಸರೆಂಡರ್ ಆಗಬೇಕು ಅನ್ನೋ ರೀತಿಲಿ ಇನ್ನೂ ನಾನು ಹೆಚ್ಚಿನದನ್ನು ತಿಳ್ಕೊಂಡೆ. ಹಾಗೆ ನಿಮ್ಮ ಜೊತೆ ಈಗ ಮಾತಾಡಲೇಬೇಕು ಅನ್ನೋ ರೀತಿಲಿ ಬಾಬಾ ನನಗೆ ಒಂದು ಸೂಚನೆಯನ್ನು ಕೊಟ್ಟ ಹಾಗಾಯಿತು. ಹಾಗಾಗಿ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನನಗೆ ತುಂಬ ಖುಷಿಯಾಯಿತು. ಹಾಗೆ ನಿನ್ನೆ ಒಂದು ಮ್ಯಾನಿಫೆಸ್ಟ್ ವಿಡಿಯೋ ಹಾಕಿದ್ರಲ್ಲ, ಅದು ಕೂಡ ನನ್ನ ಜೀವನಕ್ಕೆ ತುಂಬ ಅನುಭವ ಕೊಟ್ಟಿದೆ. ಹಿಂದೆ ಕೂಡ ನೀವು ಈ ರೀತಿ ಎಲ್ಲ ಪ್ರೇರಣೆ ಕೊಟ್ಟಿದ್ದೀರ ಸಾಕಷ್ಟು ವಿಡಿಯೋಗಳನ್ನು ನೋಡಿದಾಗ. ಅದ್ರ ಮೂಲಕ ನಾನು ಬಹಳ ಒಂದು ಒಳ್ಳೆಯದನ್ನು ಕಂಡುಕೊಂಡಿದ್ದೀನಿ. ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತೇಳಿ ಧನ್ಯವಾದಗಳನ್ನು ಅರ್ಪಿಸಿದರು. ಯಾವಾಗಲಾದರೂ ನಾನು ಇಂಡಿಯಾಗೆ ಬಂದಾಗ ನಿಮ್ಮನ್ನು ಒಂದ್ಸರಿ ನೋಡಿ ಹೋಗ್ತೀನಿ. ಅಂದರೆ ಅದು ಬಾಬಾರವರೇ ಪ್ರೇರಣೆ ಕೊಡಬೇಕು ಅದಕ್ಕೆ ಸ್ನೇಹಿತರೆ. ನಾವು ಅಂದ್ಕೊಳ್ತೀವಷ್ಟೇ ಅವರನ್ನು ಹೋಗಿ ಮೀಟ್ ಆಗಬೇಕು, ಇವರನ್ನು ಹೋಗಿ ಮೀಟ್ ಆಗಬೇಕು ಅಂತೇಳಿ. ಆದರೆ ಅದಕ್ಕೆಲ್ಲದಕ್ಕೂ ಒಂದು ಕಾಲ, ಒಂದು ಒಳ್ಳೆಯ ಒಂದು ಶುಭ ಗಳಿಗೆ ಅನ್ನೋದು ಬರಬೇಕು.
ಎಲ್ಲದಕ್ಕಿಂತ ಮಿಗಿಲಾಗಿ ಗುರುವಿನ ಪ್ರೇರಣೆ ಸಿಗಬೇಕು. ಅವರೇ ಆ ಒಂದು ಸಮಯವನ್ನು, ಅವಕಾಶವನ್ನು ಕೊಟ್ಟು ನಮ್ಮನ್ನು ಒಟ್ಟಾಗಿಸ್ತಾರೆ ಅಷ್ಟೇ ಅಲ್ವಾ ಸ್ನೇಹಿತರೆ? ಹಾಗಾಗಿ ಬಾಬಾ ಯಾವಾಗಲೂ ಹೇಳೋದು, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರೋ, ಆದರೂ ನಿನ್ನ ಶ್ರಮಕ್ಕೆ ಫಲ ಸಿಗ್ತಾ ಇಲ್ಲ, ಬೆಲೆ ಸಿಗ್ತಾ ಇಲ್ಲ ಅಂತೇಳಿ ಯಾಕೆ ಪ್ರತಿ ತಿರುವಿನಲ್ಲೂ ಚಿಂತೆ ಮಾಡ್ತೀಯಾ, ದುಃಖಕ್ಕೀಡಾಗ್ತೀಯಾ, ಆತಂಕಕ್ಕೊಳಗಾಗಿ ಆತ್ಮವಿಶ್ವಾಸವನ್ನು ಕಳ್ಕೊಳ್ತೀಯಾ? ನನ್ನ ಶರಣದಲ್ಲಿದೆಯಾ, ಆದರೂ ನಿನಗೆ ನೆಮ್ಮದಿ ಅನ್ನೋದಿಲ್ಲ. ಅಂದರೆ ನನ್ನ ಶರಣದಲ್ಲಿದ್ದು ನೀನು ಸಂದೇಹ ಪಡ್ತಾ ಇದೀಯ ಅಂದರೆ ನಿನ್ನ ಅತೃಪ್ತಿಗೆ ಅದೇ ಕಾರಣ ಅನ್ನೋ ರೀತಿಲಿ ಕೆಲವೊಂದು ಸಾರಿ ಬಾಬಾರವರ ಉಪದೇಶ ನಮಗೆ ಸಿಗುತ್ತೆ. ಅಂದರೆ ಈ ಸಮಯ ನೀವು ಏನನ್ನು ಅನುಭವಿಸ್ತಾ ಇದ್ದೀರೋ ಅದರಿಂದ ನೀವು ಮುಕ್ತವಾಗ್ತೀರಾ, ಸ್ವತಂತ್ರತೆ ಸಿಗುತ್ತೆ. ತುಂಬ ವರ್ಷಗಳಿಂದ ಆ ಸಮಸ್ಯೆನ ಎದುರಿಸಿದ್ದೀರಾ ಅಂದರೆ ಅದು ಕರ್ಮವನ್ನು ಕಳ್ಕೊಳ್ತಾ ಇದ್ದೀರಾ, ಇಲ್ಲ ಪಾಠವನ್ನು ಕಲಿತಾ ಇದ್ದೀರಾ ಅಂದರೆ ಅದು ಎರಡರಿಂದನೂ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ. ಕರ್ಮ ಒಂದು ಬಿಗಿಯಾದ ಹಿಡಿತವನ್ನು ನಮಗೆ ಕೊಟ್ಟೇ ಕೊಡುತ್ತೆ. ಯಾಕಂದರೆ ಅದು ನಮ್ಮನ್ನು ಕಾಡ್ಲಿಕ್ಕೆ ಬಂದಿಲ್ಲ, ನಮ್ಮನ್ನು ಉದ್ಧರಿಸ್ಲಿಕ್ಕೆ ಬಂದಿದೆ. ಆ ರೀತಿ ಅರ್ಥ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ನಾವು ಏನು ಅನುಭವಿಸ್ಬೇಕು ಅದನ್ನು ಅನುಭವಿಸ್ಬಿಡ್ಬೇಕು. ಇಲ್ಲ ಅಂದರೆ ನಾವು ಇದನ್ನು ಅಂತ್ಯಗೊಳಿಸಿ ಸತ್ತೋಗ್ಬಿಡೋಣ, ಇಲ್ಲ ಇನ್ಯಾವುದೇ ರೀತಿಯಲ್ಲಿ ತಪ್ಪಿಸ್ಕೊಳ್ಳೋಣ ಅಂದ್ರೆ ಅದಾಗೋದಿಲ್ಲ. ನಾವೇನಾದರೂ ಆತ್ಮಹತ್ಯೆ ಮಾಡ್ಕೊಂಡ್ವಿ ಅನ್ರಿ, ನಾವು ಎಲ್ಲಿಗೆ ಅಂತ್ಯ ಮಾಡಿರ್ತೀವೋ ಮತ್ತೆ ಮರುಜನ್ಮ ಪಡ್ಕೊಂಡು ಅಲ್ಲಿಂದಲೇ ಪ್ರಾರಂಭ ಮಾಡಬೇಕು. ಯಾಕಂದರೆ ಕರ್ಮ ಅನ್ನೋದೇ ಹಾಗೆ, ಅದು ಒಳ್ಳೆಯದೇ ಇರಲಿ ಕೆಟ್ಟದೇ ಇರಲಿ, ಅದು ನಮ್ಮನ್ನು ಬೆನ್ನು ಹತ್ತುತ್ತದೆ. ನಿನಗೇನು ಕೊಡಬೇಕಲ್ಲ ನಿನಗೆ ಕೊಟ್ಬಿಡ್ತೀನಿ, ನಾನು ಬಹಳ ದಿನ ಅದನ್ನು ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ ಕೊಡ್ತಾನೆ ಹೋಗುತ್ತೆ. ಆದ್ದರಿಂದ ನಾವು ಪಾಠಗಳನ್ನು ಕಲಿತ್ರೆ ನಮ್ಮ ಜೀವನ ಮುಂದೆ ಒಂದು ಒಳ್ಳೆಯ ತಿರುವನ್ನು ತಗೊಳುತ್ತೆ. ಕರ್ಮ ಗಿರ್ಮ ಏನೂ ಇಲ್ಲ ಬಿಡು ಅನ್ನೋ ರೀತಿಲಿ ನೀವು ಅದನ್ನು ಒಪ್ಕೊಳ್ಳದೆ ಮುಂದೆ ಹೋದರೆ ಏನಾಗತ್ತೆ ಅಂದರೆ ನಮಗೇನೂ ಸಿಗೋದಿಲ್ಲ, ಎಲ್ಲ ಅಸ್ತವ್ಯಸ್ತ. ಅದನ್ನೂ ಮಾಡೋಕ್ಕಾಗಲ್ಲ, ಇದನ್ನೂ ಸಾಧನೆ ಮಾಡೋಕ್ಕಾಗಲ್ಲ, ಮತ್ತೆಲ್ಲ ಗೌಜಾಗಿ ಹಣೆ ಬರಹವನ್ನು ನಿಂದಿಸ್ತೀವಿ, ನಮ್ಮನ್ನು ನಾವು ನಿಂದಿಸ್ಕೊಳ್ತೀವಿ. ದೇವ್ರು ಎಲ್ಲರಿಗೂ ಏನೇನೋ ಕೊಡ್ತಾನೆ, ಕೆಟ್ಟ ಕೆಲಸ ಮಾಡಿದವರಿಗೆಲ್ಲ ಒಳ್ಳೆಯ ರೀತಿಲಿ ಇಟ್ಟಿದ್ದಾನೆ, ನಮ್ಗೆ ಯಾಕಪ್ಪ ಈ ರೀತಿ ಮಾಡಿದ್ದಾನೆ ಅಂತೇಳಿ ನಾವು ಇನ್ನೊಬ್ಬರನ್ನ ಬ್ಲೇಮ್ ಮಾಡ್ತೀವಿ, ದೂರಕ್ಕೆ ಶುರು ಮಾಡ್ತೀವಿ. ಅದರ ಬದಲು ಗುರುವಿನ ಶರಣದಲ್ಲಿ ನಾವಿದ್ದೀವಿ. ಖಂಡಿತ ಬಾಬಾ ನಮ್ಮನ್ನು ಕೈ ಬಿಡೋದಿಲ್ಲ. ಅದು ಏನೇ ಒಂದು ಕಷ್ಟ ಇರಲಿ, ಸಮಸ್ಯೆಗಳಿರಲಿ, ಅವುಗಳನ್ನು ಕಳ್ಕೊಳ್ಳೋಕೆ ಈ ಸಮಯ ದಾರಿ ತೋರಿಸ್ತಾ ಇದೆ. ಅವುಗಳ ವೇಗತೆ ಹೆಚ್ಚಾಗಿದೆ ಅಂದರೆ ಅವುಗಳ ಅಂತ್ಯದ ಸಮಯ ಶುರುವಾಗಿದೆ. ಹಾಗಾಗಿ ಅಂದರೆ ಕರ್ಮ ಅನ್ನೋದು ಪನಿಷ್ಮೆಂಟ್ ಅಲ್ಲ, ಅದು ಒಂದು ಶಿಕ್ಷಣ, ಅದು ಒಂದು ಮಾದರಿ. ಅಂದರೆ ನಮ್ಮ ಜೀವನ ಹೇಗಿರಬೇಕು ಅನ್ನೋದನ್ನು ರೂಪಿಸಿಕೊಡುತ್ತೆ. ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಜೀವನ ನಿಂತಿರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ಈಗ ದುಡಿಮೆ ಮಾಡ್ತಾ ಇದ್ದೀವಿ, ಗಟ್ಟಿ ಇದ್ದೀವಿ, ಹಾಗಾಗಿ ಹೀಗೆ ಸ್ವಲ್ಪ ದುಡಿದು ನಾಲ್ಕು ಕಾಸು ಉಳಿಸ್ಕೊಳ್ಳೋಣ, ಮುಂದೆ ನಮಗೆ ಉಪಯೋಗಕ್ಕೆ ಬರುತ್ತೆ ವಯಸ್ಸಾದ ಕಾಲಕ್ಕೆ ಅಂಥೇಳಿ ನೀವು ಹೇಗೆ ಅಂದ್ಕೊಳ್ತಾ ಇದ್ದೀರಲ್ಲ, ಆ ರೀತಿ ಹಣದ ವಿಚಾರದಲ್ಲಿ ಅಷ್ಟೇ ಅಂದ್ಕೊಳ್ಬೇಡಿ, ಇವತ್ತಿನ ಕರ್ಮದ ಬಗ್ಗೆಯೂ ನಿಗಾ ಇಡಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ಕರ್ಮದ ಮೇಲೂ ಅದರ ಉದ್ದೇಶದ ಮೇಲೂ ಗಮನ ಹರಿಸು. ಕೇವಲ ಹಣ ಅಷ್ಟೇ ಅಲ್ಲ ನಿನಗೆ ಸಹಾಯ ಮಾಡೋದು, ನಿನ್ನ ಇವತ್ತಿನ ಕರ್ಮ ಕೂಡ ಸಹಾಯ ಮಾಡುತ್ತೆ. ಅಂದರೆ ನೀ ಆ ಹಣ ತಿನ್ನಬೇಕು ಅಂದರೆ, ನೀನು ಇಟ್ಟ ಹಣವೇ ನೀನು ತಿನ್ನಬೇಕು ಅಂದರೆ ಇವತ್ತಿನ ಕರ್ಮ ಅದಕ್ಕೆ ತಕ್ಕ ಹಾಗೆ ಶುದ್ಧಿ ಇರಬೇಕು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಕರ್ಮದ ಮೇಲೆ ನಿಗಾ ಇಟ್ಟಾಗ ನಾವು ಏನು ಮಾಡ್ತಿದ್ದೀವಿ, ಏನು ಮಾಡಬಾರ್ದು, ಯಾವ್ದು ತಪ್ಪು ಯಾವ್ದು ಸರಿ, ನಮ್ಮ ಉದ್ದೇಶ ಏನಿದೆ ಎಲ್ಲದರ ಮೇಲೆ ಗಮನ ಇಟ್ಟಾಗ ಆ ಕರ್ಮ ಅದನ್ನು ಒಂದು ಕಡೆ ಜಮೆ ಮಾಡ್ತಾ ಕೊಡುತ್ತೆ. ಅದನ್ನೇ ಸಂಚಿತ ಕರ್ಮ ಅಂತಾರೆ. ಅಂದರೆ ಹಿಂದೆ ನಾವೇನಾದರೂ ಒಂದು ಒಳ್ಳೆಯದನ್ನು ಬ್ಯಾಲೆನ್ಸ್ ಮಾಡಿ ಇಟ್ಟು ಬಂದರೆ ಅದು ಈ ಜನ್ಮದಲ್ಲಿ ಸಿಗುತ್ತೆ. ಕೆಟ್ಟದ್ದು ಇಡ್ತೀವೋ ಒಳ್ಳೇದು ಇಡ್ತೀವೋ ಅದು ಒಟ್ಟಾರೆಯಾಗಿ ನಮಗೆ ಸಿಗ್ತಾನೆ ಹೋಗುತ್ತೆ. ಅದನ್ನೇ ಸಂಚಿತ ಕರ್ಮ ಅಂತ ಹೇಳೋದು ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನೋವಿದೆಯೋ ದುಃಖ ಇದೆಯೋ ಏನು ಸಿಕ್ಕಿದೆಯೋ ವಂಚನೆ ಸಿಕ್ಕಿದೆಯೋ ಅದೆಲ್ಲ ನಾವು ಹಿಂದೆ ಯಾರಿಗೋ ಕೊಟ್ಟಿದ್ವಿ, ಅದನ್ನು ಸಿಕ್ಕಿದೆ, ಅದನ್ನು ಕಳ್ಕೊಳ್ಳೋಣ. ಕಳ್ಕೊಂಡು ಈಗಾದರೂ ಕಳ್ಕೊಳ್ಳೋಕೆ ಭಗವಂತ ಆಶೀರ್ವಾದ ಮಾಡಿದ್ನಪ್ಪ ಅದನ್ನೊಂದು ಟೈಮ್ ಕೊಟ್ಟನಲ್ಲ ಕಳ್ಕೊಂಬಿಡೋಣ ಅನ್ನೋ ರೀತಿಯಲ್ಲಿ ಅದನ್ನು ಕಳ್ಕೊಂಡು ನಾವು ಗುರುವಿನ ಪಾದಗಳಲ್ಲಿ ಒಂದು ಕ್ಷಮೆಯನ್ನು ಯಾಚಿಸಿ ಪಶ್ಚಾತ್ತಾಪ ಪಟ್ಟು, ಬಾಬಾ ಈಗ ನಮಗೆ ನೀವು ಮುಂದೆ ದಾರಿ ತೋರಿಸ್ಬೇಕು, ನಾನು ತುಂಬ ಆಸೆ ಪಡ್ತಾ ಇದ್ದೀನಿ ಒಂದು ಕೆಲಸಕ್ಕೋಸ್ಕರ, ಇಲ್ಲ ಒಂದು ಸಂತಾನಕ್ಕೋಸ್ಕರ, ಒಂದು ಮದುವೆಗೋಸ್ಕರ, ಒಂದು ಒಳ್ಳೆಯ ಜೀವನಕ್ಕೋಸ್ಕರ, ಇನ್ಯಾವುದೇ ರೀತಿ ಕನಸಿರಲಿ ನಿಮ್ಮ ಜೀವನದಲ್ಲಿ ಆ ಕನಸುಗಳನ್ನು ಹೇಳ್ಕೊಳ್ಳಿ. ಆದರೆ ನನಗೆ ಈ ರೀತಿ ಆಸೆ ಇದೆ, ಆದರೆ ನೀವು ನನಗೆ ಮುಂದೆ ಏನು ಕೊಡಬೇಕು ಅಂತ ಬಯಸ್ತೀರೋ ಅದ್ರ ಮೇಲೆ ನನಗೆ ಪೂರ್ಣ ನಂಬಿಕೆ ಇದೆ. ಹಾಗಾಗಿ ನನಗಿಂತ ಹೆಚ್ಚು ನನ್ನ ಜೀವನವನ್ನು ಹೇಗೆ ರೂಪಿಸ್ಕೊಡ್ಬೇಕು ಅಂತೇಳಿ ನಿಮಗೆ ತಿಳಿದಿದೆ ಬಾಬಾ, ನಿಮ್ಮ ಒಂದು ಪಾದಗಳಲ್ಲಿ ನಾನು ಸರೆಂಡರ್ ಆಗಿದ್ದೀನಿ ಅನ್ನೋ ರೀತಿಲಿ ಈ ರೀತಿ ಸಮರ್ಪಣೆಯಾಗಿ ನೋಡಿ. ಇದನ್ನೇ ಮ್ಯಾನಿಫೆಸ್ಟ್ ಅನ್ನೋದು. ಅಂದರೆ ನಿಮಗೆ ಕೆಲಸ ಬೇಕಾ, ಕೆಲಸ ಬೇಕು ಅಂತ ಕೇಳಿ, ಸಂತಾನ ಬೇಕಾ, ಸಂತಾನ ಬೇಕು ಅಂತ ಕೇಳಿ. ಹಾಗೆ ಇನ್ಯಾವುದೇ ರೀತಿ ಒಂದು ವಿಚಾರದಲ್ಲಿ ಆರೋಗ್ಯ ಆಗಿರ್ಬೋದು, ವೈಯಕ್ತಿಕ ಸಂಬಂಧಗಳಲ್ಲಿ ಪರಿವರ್ತನೆ ಆಗಿರ್ಬೋದು, ಏನು ಕೇಳ್ತಿರೋ ಕೇಳಿ. ಇದನ್ನು ಮ್ಯಾನಿಫೆಸ್ಟ್ ಅಂತಾರೆ. ಅಂದರೆ ಅದು ನಡೀತಾ ಇದೆ, ನಡೆದಿದೆ ನನ್ನ ಜೀವನದಲ್ಲಿ ಅನ್ನೋ ರೀತಿಲಿ ಅದನ್ನು ಕಲ್ಪನೆಯಾಗಿ ತಗೊಂಡು ಅದನ್ನು ನೀವು ಬಿಂಬಿಸ್ಕೊಳ್ಬೇಕು. ಈ ರೀತಿ ನಾನೀಗ ಜೀವನ ಮಾಡ್ತಾಯಿದ್ದೀನಿ, ಒಂದು ಕೆಲಸ ಸಿಕ್ಕಿದೆ, ಆ ಕೆಲಸದಲ್ಲಿ ನಾನು ಈ ರೀತಿ ಅರ್ನಿಂಗ್ ಮಾಡ್ತಾಯಿದ್ದೀನಿ, ಈ ರೀತಿ ನಾನು ಸುಖವಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅನ್ನೋ ರೀತಿಲಿ. ಹಾಗೆ ನಿಮ್ಮ ಮಗ ಒಂದು ಕನಸು ಕಂಡಿದ್ದಾನೆ, ಆ ಕೆಲಸದಲ್ಲಿ ಅವನು ಈಗಾಗಲೇ ಇದ್ದಾನೆ, ಅವನು ಒಂದು ವಿದ್ಯಾಭ್ಯಾಸ ಮುಗಿಸಿದ್ದಾನೆ, ಆ ಕೆಲಸವನ್ನು ಮಾಡ್ತಾ ಇದ್ದಾನೆ ಅನ್ನೋ ರೀತಿಲಿ ನೀವು ಫೀಲ್ ಮಾಡ್ತೀರಾ. ತಾಯಿಯಾಗಿ ಒಂದು ಆಶೀರ್ವಾದ ಬೇಡುವ ರೀತಿಲಿ ಆ ರೀತಿ ಫೀಲ್ ಮಾಡಬೇಕು. ಇದನ್ನು ಮ್ಯಾನಿಫೆಸ್ಟ್ ಅಂತಾರೆ. ಹಾಗೆ ಇದು ಪೂಜೆ ಪುನಸ್ಕಾರಗಳ ವ್ರತಗಳ ಮೂಲಕ ನೀವು ಏನು ಮಾಡ್ತಾ ಇದ್ದೀರಲ್ಲ ಇದನ್ನೆಲ್ಲ ಮ್ಯಾನಿಫೆಸ್ಟ್ ಅಂತಲೇ ಅನ್ನೋದು ಸ್ನೇಹಿತರೆ. ಈಗ ಅದು ಒಂದು ಹೊಸ ರೀತಿಯಲ್ಲಿ ನಾವು ಹೇಳ್ತಿದ್ದೀವಿ ಅಷ್ಟು ಬಿಟ್ಟರೆ, ನಾವೊಂದು ಆಧ್ಯಾತ್ಮಿಕ ಒಂದು ಧಾರ್ಮಿಕ ದೃಷ್ಟಿಕೋನದಲ್ಲಿ ಬಂದರೆ ಪ್ರಾರ್ಥನೆ, ಸಂಕಲ್ಪ, ಪೂಜೆ, ಒಂದು ಏನು ನಿಯಮಗಳನ್ನು ಪಾಲಿಸ್ತೀವಲ್ಲ ಅವೆಲ್ಲವೂ ಇದೇ ಅಂಡರಲ್ಲಿ ಬರುತ್ತೆ. ಇಲ್ಲಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಮ್ಯಾನಿಫೆಸ್ಟ್ ಮಾಡ್ತೀರ ಅದನ್ನು ಸರಿಯಾಗಿ ಇರಬೇಕು, ಅಂದರೆ ಸರಿಯಾದ ಉದ್ದೇಶ ಇರಬೇಕು, ಕ್ಲಾರಿಟಿ ಇರಬೇಕು, ಸ್ಪಷ್ಟತೆ ಇರಬೇಕು. ಇಲ್ಲಾಂದರೆ ನೀವು ಹೇಳೋ ವಿಚಾರಗಳು ಗೊಂದಲಮಯ ಆಗಿಬಿಟ್ರೆ ಏನು ಕೊಡಬೇಕು ಅಂತ ಗೊತ್ತಾಗಲ್ಲ ಆ ಶಕ್ತಿಗೆ. ಹಾಗಾಗಿ ಏನೇನೋ ಕೇಳಬಾರ್ದು, ಸ್ಪಷ್ಟವಾಗಿರಬೇಕು ನಿಮ್ಮ ಪ್ರಶ್ನೆ. ಅಂದರೆ ನನಗೊಂದು ಕೆಲಸ ಬೇಕು, ನನಗೊಂದು ಸಂತಾನ ಬೇಕು, ಹಾಗೆ ನನಗೊಂದು ಉತ್ತಮವಾದ ಜೀವನ ಬೇಕು, ಈ ರೀತಿ ಕೆಲವು ಪ್ರಶ್ನೆಗಳನ್ನು ಕೇಳ್ತೀರಾ ಅಂತ ಇಟ್ಕೊಳ್ರಿ. ಉದ್ದೇಶ ಒಂದಿರುತ್ತೆ. ಆಗ ಆ ಸಮಯದಲ್ಲಿ ನನಗಿದು ಬೇಕು ಅನ್ನೋ ಆಸೆ ಇದೆ ಬಾಬಾ, ಆದರೆ ನನಗೆ ಯಾವುದು ಒಳ್ಳೆಯದೋ ಅದನ್ನೇ ಕೊಡಿ, ನಿಮ್ಮ ಮೇಲೆ ನನಗೆ ಪೂರ್ಣವಾದ ನಂಬಿಕೆ ಇದೆ ಅನ್ನೋದನ್ನು ಮರಿಬೇಡಿ. ಯಾಕಂದರೆ ಏನಾಗುತ್ತೆ ಅಂದರೆ, ನಿಮಗೆ ಒಂದು ಕೆಲಸ ಬೇಕು ಅಂತ ಕೇಳಿರ್ತೀರಾ, ಇಲ್ಲ ಒಂದು ಮಗು ಬೇಕು ಅಂತಲೇ ಕೇಳಿರ್ತೀರಾ ಅಂತ ಇಟ್ಕೊಳ್ರಿ. ಕೆಲಸ ಬೇಕು ಅಂತ ಕೇಳಿದಾಗ ಕೆಲಸ ಸಿಗತ್ತೆ. ಅಲ್ಲಿ ವಾತಾವರಣ ಹೇಗಿರುತ್ತೋ ಇಲ್ಲ ಅಲ್ಲಿ ನಿಮ್ಮನ್ನು ನಡೆಸ್ಕೊಳ್ಳೋ ಆಫೀಸರ್ ಹೇಗಿರ್ತಾನೋ ಅದ್ರ ಜವಾಬ್ದಾರಿ ಅವರಿಗಿರೋದಿಲ್ಲ. ಹಾಗಾಗಿ ನೀವೇನು ಕೆಲಸ ಕೇಳಿದರೆ ಕೆಲಸ ಕೊಡ್ತಾರೆ ಅಲ್ವಾ. ನೀವು ಮ್ಯಾನಿಫೆಸ್ಟ್ ಮಾಡಿದರೆ ಕೆಲಸ ಬೇಕು ಅಂತ ಕೊಟ್ಟಿದ್ದಾರೆ, ಸಂತಾನ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡಿದರೆ ಸಂತಾನ ಕೊಟ್ಟರು. ಆ ಮಗು ಬೆಳೆದು ದೊಡ್ಡದಾದಾಗ ಅದು ದಾರಿ ತಪ್ಪಿತು, ಇಲ್ಲ ಅದರಿಂದ ನಿಮ್ಮ ಮನಸ್ಸಿಗೆ ನೋವಾಯಿತು, ಇಲ್ಲ ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂದಾಗ ಏನು ಹೇಳ್ತೀರಾ? ಬಾಬಾ ನೀವೇ ಕೊಟ್ಟ ಮಗು ಹೀಗಾಗ್ಬಿಡ್ತಲ್ಲ ಅಂತ ಹೇಳ್ತೀರಾ ಅಲ್ವಾ. ಅಲ್ಲಿಗೆ ತಪ್ಪು ಬಾಬಾರವರದಲ್ಲ, ನಿಮ್ಮದು. ಅಂದರೆ ನೀವು ಕೇಳಿದ್ರಿ, ಅವ್ರು ಕೊಟ್ಟರು, ಅಲ್ಲಿಗೆ ಅದನ್ನು ಸರಿಪಡಿಸ್ಕೊಳ್ಳುವ ಒಂದು ತಾಕತ್ತು ನಿಮ್ಗಿರಬೇಕು ಅಲ್ವಾ. ಆ ರೀತಿ ಅದು ನಮಗಾಗಿರ್ಬೋದು, ನಿಮ್ಗಾಗಿರ್ಬೋದು. ಅದೇ ಇಲ್ಲ ಅಂದರೆ, ಅಂದರೆ ಆ ಮಗುವನ್ನು ಕೇಳಿದ್ವಿ, ಅದರ ಒಂದು ಎಲ್ಲ ರೀತಿಯ ಸಂಪೂರ್ಣ ಜವಾಬ್ದಾರಿಯನ್ನು ಅದ್ರ ಜೊತೆಗೆ ಅವರಿಗೆ ವಹಿಸಿದರೆ, ಒಂದು ಮಗುವನ್ನು ಕೊಡಿ ಅಂದರೆ ನನಗೆ ಬೇಕಾಗಿದ್ದನ್ನು ಕೊಡಿ, ನನ್ನ ಆಸೆ ಇದಿದೆ ಅದನ್ನು ಕೊಡಿ, ಆದರೆ ಅದರ ಪೂರ್ಣ ಭಾರ ನಿಮ್ಮದೇ, ಅಂದರೆ ಅದು ನನಗೇನು ಒಳ್ಳೆಯದೋ ಅದನ್ನು ಕೊಡಿ ಅನ್ನೋ ರೀತಿಲಿ ಇರಬೇಕು. ಇದು ನಿಜವಾದ ಮ್ಯಾನಿಫೆಸ್ಟ್ ಮಾಡುವ ಒಂದು ಒಳ್ಳೆಯ ರೀತಿಯಾಗಿದೆ. ಅಂದರೆ ಪ್ರಾರ್ಥನೆ ಮಾಡುವ, ಸಂಕಲ್ಪ ಮಾಡುವ ಒಂದು ಅದ್ಭುತವಾದ ವಿಧಾನ ಆಗಿದೆ. ಹಾಗಾಗಿ ಕೆಲವೊಂದ್ಸರಿ ಗೊಂದಲ ಆಗೋದು, ನಾನು ಕೇಳಿದನ್ನು ಬಾಬಾ ಕೊಟ್ಟರು, ಆದರೆ ಸರಿಯಾದದ್ದೇ ಕೊಡಲಿಲ್ಲ ಅನ್ನೋ ರೀತಿಲಿ ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು. ಮದುವೆ ಆಗಬೇಕು ಅಂತ ಕೇಳಿದ್ರಿ, ಆದರೆ ಮದುವೆ ಆಗೋ ಹುಡುಗ ಈ ರೀತಿ ಇರಬೇಕು, ಈ ರೀತಿಯೇ ಇರಬೇಕು ಅಂತ ಕೇಳಲಿಲ್ಲ ಅಲ್ವಾ? ಇಲ್ಲೇ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡ್ತೀರಾ. ಹಾಗಾಗಿ ನೀವು ಪೂರ್ಣವಾಗಿ ಸರೆಂಡರ್ ಆಗಬೇಕು. ನನಗೆ ಈ ಆಸೆ ಇದೆ ಬಾಬಾ, ನಾನು ಒಬ್ಬ ಒಂದು ಮದುವೆ ಆಗಬೇಕು ಅಂತ ಇದ್ದೀನಿ, ನಾನೊಬ್ಬ ಹುಡುಗನನ್ನು ಪ್ರೀತಿ ಮಾಡ್ತಾಯಿದ್ದೀನಿ, ನನಗೆ ಅವನನ್ನು ಮದುವೆ ಮಾಡ್ಕೊಳ್ಬೇಕು ಅನ್ನೋ ಆಸೆ ಇದೆ. ಆದರೆ ಆ ನನ್ನ ಆಸೆಗಿಂತ ನೀವೇನು ನನಗೆ ಕೊಡ್ತೀರಲ್ಲ ಅದ್ರ ಬಗ್ಗೆ ನನಗೆ ಪೂರ್ಣ ಭರವಸೆ ಇದೆ ಅನ್ನೋ ರೀತಿಯಲ್ಲಿ ಸರೆಂಡರ್ ಆಗಬೇಕು. ಆಗ ನೀವು ಮಗುವಿನಂತೆ ಹಠ ಮಾಡ್ತೀರಾ, ಬಾಬಾ ಆ ವ್ಯಕ್ತಿನೇ ನನಗೆ ಬೇಕು, ನಾನು ಆತನನ್ನೇ ಮದುವೆ ಆಗಬೇಕು, ಆದರೆ ಅವನಲ್ಲಿರುವ ಒಂದು ಕೆಲವೊಂದು ನೆಗೆಟಿವ್ ಗುಣಗಳನ್ನು ದೂರ ಮಾಡಿ ಅವನನ್ನು ಪರಿಶುದ್ಧವಾಗಿಸಿ ಒಂದು ಒಳ್ಳೆಯ ರೀತಿಲಿ ನನಗೆ ಕೊಡಿ, ಅವನ ಜೊತೆ ಒಂದು ಸುಖವಾದ ನೆಮ್ಮದಿಯಾದ ಜೀವನವನ್ನು ಬದುಕುವ ಒಂದು ಯೋಗ್ಯತೆಯನ್ನು ಕೊಡಿ ಅನ್ನೋ ರೀತಿಲಿ ಪ್ರಾರ್ಥನೆ ಮಾಡಬೇಕು. ಹಾಗೆ ನಾನು ಈ ಆಸೆಯನ್ನು ಪಡ್ತಾ ಇದ್ದೀನಿ, ಹಾಗಂತ ನೀವು ಏನು ಕೊಡ್ತೀರೋ ಅದ್ರ ಮೇಲೆ ನನಗೆ ಪ ಪೂರ್ಣ ಭರವಸೆ ಇದೆ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆ ಇರಬೇಕು ಸ್ನೇಹಿತರೆ. ಆಗ ಇದನ್ನೇ ಪೂರ್ಣ ಸಮರ್ಪಣಾ ಭಾವ ಅಂದರೆ ಸೆರೆಂಡರ್ ಭಾವ ಅಂತ ಹೇಳ್ತಾರೆ. ಅರ್ಥ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಯಾವ ರೀತಿ ಪ್ರಾರ್ಥನೆ, ಯಾವ ರೀತಿ ಸಂಕಲ್ಪ, ಯಾವ ರೀತಿ ವಿಶ್ವಾಸದೊಂದಿಗೆ ಮಾಡಬೇಕು ಅಂತೇಳಿ ಇದನ್ನು ಇನ್ನೂ ಒಂದು ಒಳ್ಳೆಯ ರೀತಿಯಲ್ಲಿ ಸಂಕ್ಷಿಪ್ತವಾಗಿ ವಿವರಣೆ ಕೊಡುವ ಮೂಲಕ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ತೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.